Good morning, friends. We again going to learn about numbers. Definitely you are aware of my numbers which I discussed today. Though I tell you numbers means it must be in my class singular noun and plural nouns. Today also I am going to discuss about singular noun and plural noun at the beginning. Later something different I am going to teach. ಅಂದರೆ ಇವತ್ತು ಕೂಡ ನಾನು ವಚನಗಳ ಬಗ್ಗೆ ಹೇಳ್ತಾ ಇದ್ದೀನಿ. ವಚನಗಳು ಅಂದರೆ ಏಕವಚನ, ಬಹುವಚನ ಅಂತ ಆಗುತ್ತೆ. ನಾನು ಇವತ್ತು ಪ್ರಾರಂಭದಲ್ಲಿ ವಚನಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಏಕವಚನದಿಂದ ಬಹುವಚನ ಮಾಡಲಿದು ಮಾಡೋದು ಹೇಗೆ ಅಂತ ಪ್ರಾರಂಭದಲ್ಲಿ ಹೇಳ್ತೀನಿ. ಆಮೇಲೆ ಬೇರೆ ವಿಷಯ ಇದೆ, ಹೇಳ್ತೀನಿ ನಂತರ. My previous classes I was discussing about by adding some words at the end of a noun. Today I am going to discuss about two different rounds of pronouns, plural nouns with single singular noun at the beginning itself. ಅಂದರೆ ಇಂದಿನ ಕ್ಲಾಸ್ಗಳಲ್ಲಿ ನಾನು ನಾಮಪದದ ಕೊನೆಗೆ ಒಂದು ಅಕ್ಷರ ಸೇರಿಸಿದರೆ ಅದು ಬಹುವಚನ ಆಗ್ತದೆ ಅಂತ ಹೇಳಿದೆ. ಇವತ್ತು ಕೂಡ ನಾನು ಏಕವಚನದಿಂದ ಬಹುವಚನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಒಂದು ವಿಶೇಷ ಇದೆ. ಅಂದರೆ ಒಂದೇ ಏಕವಚನ ಶಬ್ದ, ಅದನ್ನು ಬಹುವಚನ ಮಾಡಲಿಕ್ಕೆ ಎರಡು ಪ್ರಕಾರ ಇದೆ. ಅಂದರೆ ಬೇರೆ ಬೇರೆ ಶಬ್ದಗಳನ್ನ, ಬೇರೆ ಬೇರೆ ಅಕ್ಷರಗಳನ್ನ ಸೇರಿಸಿ ನಾವು ಬಹುವಚನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ, seventh type of forming formation of plurals. It means ಬಹುವಚನ ರಚನೆ ಅಂತ ಆಗುತ್ತೆ ಕನ್ನಡದಲ್ಲಿ. So I tell you, seventh one is about to forming a plurals. At the beginning I tell you, some nouns are ending in F or F E have both forms of plurals you can make it, and that is by adding V E S or S. I dot E ಅಂದರೆ that is ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, I dot E ಅಂದರೆ that is, ಅಂದರೆ ಕನ್ನಡದಲ್ಲಿ ಅದಂದರೆ ಅಂತ ಆಗುತ್ತೆ. ಅಂದರೆ ಸಾಮಾನ್ಯವಾಗಿ ಎಫ್ ಒ ಅಥವಾ ಎಫ್ ಇ ಎಫ್ ಇ ಇಂದ ಕೊನೆಗೊಳ್ಳುವ ಕೆಲವು ನಾಮಪದಗಳಿಗೆ ಎರಡು ಪ್ರಕಾರದ ಬಹುವಚನಗಳ ರೂಪಗಳಿವೆ. ಅವುಗಳಲ್ಲಿ ಕೊನೆಯಲ್ಲಿ ವಿ ಇ ಎಸ್ ಸೇರ್ಬೋದು ಸೇರಿಸ್ಬೋದು ಅಥವಾ ಕೇವಲ ಎಸ್ ಸೇರಿಸ್ಬೋದು. ಎರಡು ಕೂಡ ಸರಿಯಾಗುತ್ತೆ, ನೋಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳು ಅಥವಾ ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಫಸ್ಟ್ ಒನ್ is ಪ್ರಾರಂಭ ವೂಫ್. ವೂಫ್ ಅಂದರೆ ಗೊರಸು.
ಊಫ್ನ ಪ್ರಾರಂಭದಲ್ಲಿ ಅಥವಾ ಕೊನೆಗೆ, ಸಾರಿ, ಊಫ್ನ ಕೊನೆಗೆ ವಿ ಎಸ್ ಸೇರಿದಾಗ ಗೊರಸುಗಳು ಅಂತಾಗುತ್ತೆ, ಗೊರಸುಗಳು ಅಂತಾಗುತ್ತೆ. ಹಾಗೆ ಊಫ್ನ ಕೊನೆಗೆ ಎಸ್ ಸೇರಿದಾಗ ಗೊರಸುಗಳು ಅಂತಾಗುತ್ತೆ. Next one is dwarf, D W A R F, ಗಿಡ್ಡ ಅಥವಾ ಕುಳ್ಳ ಅಂತಾಗುತ್ತೆ. ಇದು ಸಿಂಗುಲರ್ ಇದೆ. ಇದನ್ನು ಪ್ಲೂರಲ್ಲು ಮಾಡ್ಬೇಕಾದ್ರೆ ಡ್ವಾರ್ಫ್ಸ್ ಅನ್ಬೇಕು. D W A R V S, dwarfs dwarfs ಅನ್ಬೇಕಾಗುತ್ತೆ. ಅದರ ಅರ್ಥ ಕನ್ನಡದಲ್ಲಿ ಕುಳ್ಳಂದ್ರು ಅಂತಾಗುತ್ತೆ. ಇದು ಪ್ಲೂರಲ್ ಆಗುತ್ತೆ ಅಥವಾ ಬಹುವಚನ ಆಗುತ್ತೆ. ಜೊತೆಗೆ ನೀವು ನಾಮಪದದ ಕೊನೆಗೆ ಅಂದರೆ ಡ್ವಾರ್ಫ್ನ ಕೊನೆಗೆ ಎಸ್ ಸೇರಿಸಿದಾಗ ಡ್ವಾರ್ಫ್ ಅಂತಾಗುತ್ತೆ. ಡ್ವಾರ್ಫ್ ಅಂದರೆ ಕುಳ್ಳಂದ್ರ ಅಂತಾಗುತ್ತೆ, ಕುಳ್ಳಂದ್ರ ಅಂತಾಗುತ್ತೆ. ಇಲ್ಲಿ D W A R F ಅಂದರೆ ಡ್ವಾರ್ಫ್ ಅನ್ಬೇಕು, ಡ್ವಾರ್ಫ್ ಡ್ವಾರ್ಫ್ ಅಲ್ಲ, ಡ್ವಾರ್ಫ್. ಇಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ, ನೋಡ್ಕೊಳ್ಳಿ. ಹಾಗೆ D W A R V S ಅದರ ಅರ್ಥ ಕುಳ್ಳಂತು, ಇಲ್ಲಿ ಕೂಡ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ. ಅದರಿಂದ ನಾವು ಹೇಳ್ಬೇಕು ಡ್ವಾರ್ಫ್ಸ್ ಅನ್ಬೇಕು. ಡ್ವಾರ್ಫ್ ಅಂದರೆ ಕುಳ್ಳಂದ್ರ ಅಂತ ಆಗುತ್ತೆ. ಮುಂದಿನ ನೌನು ಅದು ಪ್ಲೂರಲ್ ಮಾಡೋ ನೌನು ಸಿಂಗುಲರಲ್ಲಿ ಲೋಕಲ್ ಸ್ಕಾರ್ಫ್ ಅಂದರೆ ಅಂಗವಸ್ತ್ರ. ಇಲ್ಲಿ ನೀವು ಕರ್ಚೀಫ್ ಮಾಡಿದ್ರೆ ಕರ್ಚೀಫ್ ಸ್ಕಾರ್ಫು ಅಂದರೆ ಹೆಣ್ಣುಮಕ್ಕಳ ಜೊತೆಗೆ, ಅಂದರೆ ಹೆಣ್ಣು ಮಕ್ಕಳ ಚೂಡಿ ಜೊತೆಗೆ ಇರುತ್ತಲ್ಲ ಒಂದು ಅರಿವೆ ಇರುತ್ತೆ, ಅಥವಾ ಗಂಡು ಮಕ್ಕಳ ಧೋತಿರಿ ಧೋತಾರಿ ಅನ್ಬೋದು. ಧೋತರ ಜೊತೆಗೆ ಭುಜದ ಮೇಲೆ ಹಾಕುವ ವಸ್ತ್ರಕ್ಕೆ ನಾವು ಹೇಳ್ಬೇಕು ಅಂಗವಸ್ತ್ರ ಅನ್ಬೋದು ಅಥವಾ ಸ್ಕಾರ್ಫ್ ಅನ್ಬೋದು. ಇದು ಸಿಂಗುಲರ್ ಇದೆ, ಪ್ಲೂರಲ್ ಹೇಳ್ಬೇಕಾದ್ರೆ ಸ್ಕಾರ್ಫ್ಸ್ ಸ್ಕಾರ್ಫ್ಸ್ ಅನ್ಬೋದು. ಸ್ಕಾರ್ಫ್ ಅಂದರೆ ಅಂಗವಸ್ತ್ರ ಅಂತ ಆಗುತ್ತೆ. ಮತ್ತೆ ಮುಂದುವರೆದು ನಾವು ವಿ ಎಸ್ ಸೇರಿದಾಗ ಸ್ಕಾರ್ಫ್ ಆಗುತ್ತೆ, ಮತ್ತೆ ಕೊನೆಗೆ ಎಸ್ ಸೇರಿದಾಗ ಸ್ಕಾರ್ಫ್ ಅಂತ ಆಗುತ್ತೆ. ಸ್ಕಾರ್ಫ್ ಅಂದರೆ ಅಂಗವಸ್ತ್ರ ಅಂತ ಆಗುತ್ತೆ. ತುಂಬ ವಿಷಯಗಳು, ಸಾರಿ, ತುಂಬ ಎಕ್ಸಾಂಪಲ್ಸ್ ನಿಮ್ಗೆ ಸಿಗುತ್ತವೆ. ನಾನು ಸಿಂಪಲ್ ಆಗಿ ಹೇಳ್ತೇನೆ. ಕೊನೆ ನಾಮಪದದ ಕೊನೆಗೆ ಅಥವಾ ನೌನ್ ಎಂಡಿಗೆ ಎಫ್ ಇದ್ದಾಗ ನೀವು ವಿ ಎಸ್ ಸೇರಿಸ್ಬೋದು ಅಥವಾ ಎಸ್ ಸೇರಿಸ್ಬೋದು. ಹಾಗೆ ಮಾಡಿದ್ರೆ ಪ್ಲೂರಲ್ಲು ಫಾರ್ಮೇಷನ್ ಆಗುತ್ತೆ ಅಥವಾ ಬಹುವಚನಗಳ ರಚನೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Forming a plural noun, we have one more thing, that is if we add s
ಸ್ವಲ್ಪ ನುಚ್ಚು ಭಾಳ ಬರ್ತೈತಿ.
to the nouns ending with the f or f e. Repeat again, if your nouns are ending with a f or f e, to make a plural you can simply add s. That's it.
ಇಲ್ಲಿವರೆಗೂ ನಾನು ಎಫ್ ಆರ್ ಎಫ್ ಇ ಇದ್ದಾಗ ವಿ ಇ ಎಸ್ ಸೇರಿಸ್ಬೋದು ಅಥವಾ ಎಸ್ ಸೇರಿಸ್ಬೋದು. ಇಲ್ಲಿ ನಾನು ಹೇಳ್ತಾ ಇರೋದು ಏಟ್ ಒನ್ನಲ್ಲಿ ಹೇಳ್ತಾ ಇರೋದು ಎಫ್ ಅಥವಾ ಎಫ್ ಇ ಶಬ್ದದ ಕೊನೆಗೆ ಇದ್ದಾಗ ಅಥವಾ ನೌನ್ನ ಕೊನೆಗೆ ಇದ್ದಾಗ ಎಫ್ ಆರ್ ಎಫ್ ಇ ಇದ್ದಾಗ ಬರೀ ಕೇವಲ ಕೇವಲ ಎಸ್ ಎಸ್ ಇದ್ದಾಗ ಬಹುವಚನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Examples for this will be by next slides. In the beginning singular ಇದು of course I had made two columns as usual, singular and plural. The same way I have shown some nouns, that is starting with F. Proof means ಪುರಾವೆ, ಸಾಕ್ಷಿ. Please, please you want read Kannada meaning, just to go through the uh, nouns. Proof singular, proofs is a plural, roof is a singular, roofs is a plural. Likewise, chief is a singular, chiefs is a plural, cliff is a singular, cliffs is a plural.
ಇಲ್ಲ ನಿಮಗಾರ ಎದಕ್ಕೆ
ಇಲ್ಲಿ ಕನ್ನಡ ಹೇಳ್ತಾನೆ ನೋಡಿ, ರೂಫು ಅಂದರೆ ಛಾವಣಿ, ಅಂದರೆ ಮನೆಯ ಮೇಲೆ ಇರುವಂಥ ಛಾವಣಿಗೆ ರೂಫ್ ಅನ್ಬೇಕಾಗುತ್ತೆ. ಇದು ಸಿಂಗುಲರ್ ಆಗಿದೆ. ಹಾಗೆ ಚೀಫು ಅನ್ನೋದು ಮುಖ್ಯಸ್ಥ. ಪ್ರತಿಯೊಂದು ಮನೆಗೆ ಒಬ್ಬರು ಚೀಫ್ ಇರ್ತಾರೆ. ಹಾಗೆ ಎಲ್ಲ ಕಡೆ ಎಲ್ಲ ಆಫೀಸ್ಗಳಲ್ಲಿ ಒಬ್ಬರು ಚೀಫ್ ಇರ್ತಾರೆ, ಅಂದರೆ ಮುಖ್ಯಸ್ಥರು ಇರ್ತಾರೆ, ಅವರ ಕೆಳಗಡೆ ಕೆಲಸ ಮಾಡಿರ್ತಾರೆ. ನಂತರ ಕ್ಲಿಫ್ ಇರುತ್ತೆ, ಅಂದರೆ ಬೆಟ್ಟ ಗುಡ್ಡ ಸರೋವರದಲ್ಲಿ ಸಮುದ್ರದಲ್ಲಿ ನಡುವೆ ನಡುವೆ ಇರುತ್ತೆ. ಅಲ್ಲಿ ಅದಕ್ಕೆ ಕ್ಲಿಫ್ ಅನ್ಬೇಕು ಆಗುತ್ತೆ. ಕ್ಲಿಫು ಅಂದರೆ ದೊಡ್ಡ ಬಂಡೆ ಅಂತ ಆಗುತ್ತೆ, ಕ್ಲಿಫ್ಸು ಅಂದರೆ ಬಂಡೆಗಳು ಅಂತ ಆಗುತ್ತೆ. Next singular noun safe. Safe ಅಂದರೆ ಸುರಕ್ಷಿತ, ಪ್ಲೂರಲ್ ಹೇಳ್ಬೇಕಾದ್ರೆ ಸೇಫ್ಸ್ ಅಂದರೆ ಸುರಕ್ಷಿತಗಳು ಅಂತ ಆಗುತ್ತೆ. Next noun is belief. Belief ಅಂದರೆ ನಂಬಿಕೆ, ಸಿಂಗುಲರ್ ಇದೆ. ಪ್ಲೂರಲ್ ಹೇಳ್ಬೇಕಾದ್ರೆ ಬಿಲೀಫ್ಸ್ ಅಂದರೆ ನಂಬಿಕೆಗಳು ಅಂತ ಆಗುತ್ತೆ.
ಅವಾಗ ತಿಂಗಳ ಒಂದ್ ಚೀಲ ಹಾಕ್ಸಿ ಬರ್ತಿದ್ರು ಅವಾಗ ಮಿಷನ್ಕ್ ಹೋಗಿ. ನಮ್ಮ ಅಣ್ಣ ಒದ್ರಾಗ ಹಾಕ್ಸಂಬ ಹಾಕ್ಸಂಬ ಅಕ್ಕಿ ಖಾಲಿ ಆಗಲ್ಲ.
ನಾಸ್ತಿಕರಿಗೆ ನಾವು ಹೇಳ್ಬೇಕು ಬಿಲೀಫ್ ಅಂತ ಹೇಳ್ಬೇಕು.
ಈಗ ಏನು ಒಂದ್ಸಲ ಹಾಕ್ಸಂಬ ಹೋಗ್ತಾರ, ಅದು ಬರ್ತಾವ ಇವಾಗ.
ನಾ ಆಸ್ತಿಕರಿಗೆ ಆಸ್ತಿಕರು ಅಂದರೆ ದೇವರು ನಂಬ್ತಾರೆ, ನಾಸ್ತಿಕರು ಅಂದರೆ ದೇವರು ನಂಬಲ್ಲ.
ಫ್ರೀ ಆಗತ್ತವ ಅದು, ಫ್ರೀ ಇದು. ಬಾಡಿಗೆ ಅಷ್ಟ, ಗಾಡಿ ಬಾಡಿಗೆ ಅಷ್ಟ ಹೋಗಿ.
ನಾಸ್ತಿಕರು ನಮಗೆ ಬೇಕಾಗಿಲ್ಲ.
ಒಂದ್ ಹೆಸರು
ಆಸ್ತಿಕರಿಗೆ ಅಂದರೆ ದೇವರು ನಂಬೋರಿಗೆ, ದೇವ್ರ ಮೇಲೆ ನಂಬಿಕೆ ಇದ್ದರೆ ಅವರಿಗೆ ಬಿಲೀಫ್ ಅನ್ಬೇಕು.
ಫ್ರೀ ಅದ, ಅವ್ರಿಗೆ ಲಾಭ ಐತಲ್ಲ ಅವ್ರ ಮ್ಯಾಗ.
ಅದೇ ಪ್ಲೂರಲ್ ಹೇಳ್ಬೇಕಾದ್ರೆ ಬಿಲೀಫ್ ಅಂತ ಬಿಲೀಫ್ಸ್ ಅಂತ ಆಗುತ್ತೆ, ಅಂದರೆ ನಂಬಿಕೆಗಳು ಅಂತ ಆಗುತ್ತೆ. ಹಾಗೆ ಮುಂದುವರೆದು ಹ್ಯಾಂಡ್ ಕರ್ಚಿಫು ಸಿಂಗ್ಲರು ಅಂದರೆ ಕರವಸ್ತ್ರ. ಇದು ಪ್ಲೂರಲ್ ಮಾಡ್ಬೇಕಾದ್ರೆ ಹ್ಯಾಂಡ್ ಕರ್ಚೀಫ್ಸ್ ಅಂದರೆ ಕೊನೆಯಲ್ಲಿ ಸೇರಿದಾಗ ಹ್ಯಾಂಡ್ ಕರ್ಚೀಫ್ಸ್ ಆಗುತ್ತೆ, ಅಂದರೆ ಅರ್ಥ ಕರವಸ್ತ್ರಗಳು ಅಂತ ಆಗುತ್ತೆ. ಕೊನೆಗೆ ಚೀಫು ಅನ್ನೋದು ಮುಖ್ಯಸ್ಥ ಸಿಂಗ್ಲರು, ಚೀಫ್ಸು ಅನ್ನೋದು ಬಹುವಚನ ಆಗುತ್ತೆ ಅಥವಾ ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ನೋಡೋಣ. ಅಂದರೆ ಆಗ ಮುಂದಿನ ವಾರ ನಾಮಪದ ಕೊನೆಗೆ ವಾಗಿದ್ದಾಗ ಹೇಗೆ ನಾವು ಬಹುವಚನ ಮಾಡ್ಬೋದು ಅಂತ ನೋಡೋಣ, ತಿಳಿಯೋಣ. ಹಾಗೆ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಸಿಗುವಂಥ ಲಾಭವನ್ನು ತೋರಿಸ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ಈಗ ತೋರಿಸ್ತಾ ಇದ್ದೀನಿ, ಈ ಥರ ತುಂಬ ಲಾಭಗಳಿವೆ. ಆದ್ದರಿಂದ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಂಪಲ್ಲಾಗಿ ಸಿಂಪಲ್ಲಾಗಿ ಸರಳವಾಗಿ ಕಾರಣ ಹೇಳ್ತಾ ಇದ್ದೀನಿ. ಪ್ರತಿ ಶನಿವಾರ ನಿಮಗೆ ವಿದ್ಯಾರ್ಥಿಗಳ English ಅಥವಾ ಕನ್ನಡ ಭಾಷೆಯ ಸಮ್ ಸಮಸ್ಯೆಗಳಿಗೆ ಉತ್ತರಗಳನ್ನು ಕೊಡಲಿಕ್ಕೆ ಟ್ರೈ ಮಾ ಪ್ರಯತ್ನ ಪಡ್ತೀನಿ. ಹಾಗೆ ಪ್ರತಿ ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಸಾಯಂಕಾಲ english grammar ಇರುತ್ತೆ. ಆದ್ದರಿಂದ ನೀವು ನೋಡ್ತಾ ತಿಳ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ನೀವು ನಿಮಗೆ ಸಾಧ್ಯವಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ನೀವು ಸಬ್ಸ್ಕ್ರೈಬ್ ಮಾಡೋದು ಮರ್ತು ಬಿಡ್ತೀರಾ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳಬೇಕಿತ್ತು, ಹೇಳಿದೆ. ಈ ಹೊತ್ತಿಗೆ ಇದು ಸಾಕು. So my last word is that thank you much, bye, take care.
ಕುಕ್ಕರ್ಗೆ ಯಾರು ವಿಸಿಲ್ ಬರಲ್ಲ ರೀ ಯಾರು ಕುಕ್ಕರ್.